ನಮಸ್ಕಾರ ಸ್ನೇಹಿತರೆ, ನಮ್ಮ RJ Studio ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಲದ KEA exam ಪ್ರೊಸೆಸ್ನಲ್ಲಿ ಫುಲ್ ಚೇಂಜ್. CET ಎಕ್ಸಾಮ್ಗೆ ಬರ್ತಾ ಇದೆ AI touch. ಯಾವುದೇ ಡಾಕ್ಯುಮೆಂಟ್ ಟೆನ್ಷನ್ ಇಲ್ಲ. KEA ಬೋರ್ಡ್ನಿಂದ ಬಿಗ್ ಡಿಸಿಷನ್. ಹೌದು ಸ್ನೇಹಿತರೆ, 2025ರ CET ಎಕ್ಸಾಮ್ ಬರಿತಾ ಇರೋ ವಿದ್ಯಾರ್ಥಿಗಳಿಗೆ ಇದು ಸಿಹಿ ಸುದ್ದಿ. KEA ಬೋರ್ಡ್ನವರು ತಿಳಿಸಿದ ಹಾಗೆ ಈ ವರ್ಷದ ಪ್ರೊಸೆಸ್ ತುಂಬಾ ಸಿಂಪಲ್. ಮೊದಲಿನ ಥರ ಎಲ್ಲ ಡಾಕ್ಯುಮೆಂಟ್ ಬೇಕಾಗಿಲ್ಲ. ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಡೇಟ್ ಮಾಡಿದ್ರೆ ಸಾಕು. ಅದೇ ನಿಮ್ಮ ಮುಂದೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದಕ್ಕೆ, ಸೀಟ್ ಬುಕ್ ಮಾಡೋದಕ್ಕೆ ವೆರಿ ಇಂಪಾರ್ಟೆಂಟ್. ನೀವು ಕಂಪ್ಯೂಟರ್ ಮುಂದೆ ಕುಂತು ಓಪನ್ ಮಾಡಿದರೆ ಮಾತ್ರ ನಿಮ್ಮ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ KEA AIನ ಸಖತ್ತಾಗಿಯೇ ಯೂಸ್ ಮಾಡಿಕೊಂಡಿದೆ. ಈಗ್ಯಾಕೆ ಸಡನ್ ಆಗಿ ಮೇಜರ್ ಚೇಂಜ್ ಮಾಡ್ತಿದ್ದಾರಂದ್ರೆ, ವಿದ್ಯಾರ್ಥಿಗಳ ಡಾಕ್ಯುಮೆಂಟ್ಗಳ ಗೌಪ್ಯತೆ ಕಾಪಾಡೋಕೆ. ಮೊದಲೆಲ್ಲ ಏನಾಗ್ತಿತ್ತು, Application ಕರೆದ ತಕ್ಷಣ ವಿದ್ಯಾರ್ಥಿಗಳೆಲ್ಲ ಎಲ್ಲೋ ಸೈಬರ್ ಸೆಂಟರ್ಗಳಲ್ಲಿ ಅರ್ಜಿ ಹಾಕ್ತಾ ಇದ್ರು. ಅಲ್ಲೇನಾಗ್ತಿತ್ತಂದ್ರೆ, ಇವರ ಡಾಕ್ಯುಮೆಂಟ್ ಎಲ್ಲ ಇಟ್ಕೊಂಡು ಅವರು ವಿದ್ಯಾರ್ಥಿಗಳನ್ನ ಬ್ಲ್ಯಾಕ್ಮೇಲ್ ಮಾಡೋದಾಗ್ಲಿ, ಅವರ ಡಾಕ್ಯುಮೆಂಟ್ ಬಳಸ್ಕೊಂಡು ಓಪನ್ ಎಂಟ್ರಿ ಮಾಡೋದಾಗ್ಲಿ ಮಾಡ್ತಾ ಇದ್ರು. ಇದೆಲ್ಲ ವಿದ್ಯಾರ್ಥಿಗಳ ಗಮನಕ್ಕೆ ಬಾರ್ದೇನೆ ಕಾಲೇಜ್ಗಳಲ್ಲಿ ಸೀಟ್ ಬುಕ್ ಆಗ್ತಾ ಇತ್ತು. ಇದನ್ನೆಲ್ಲ ತಡೆಯೋಕೆ KEA ಈ ಮೇಜರ್ ಚೇಂಜ್ ಮಾಡಿದೆ. ಹಾಗೂ ವಿದ್ಯಾರ್ಥಿಗಳಿಗೆ CET exam ಪ್ರೊಸೆಸ್ನಲ್ಲಿ ಹೆಲ್ಪ್ ಆಗಲಿ ಅಂತ ಯೂಟ್ಯೂಬ್ ಚಾನಲ್ ಕೂಡ ತರೋಕೆ ನಿರ್ಧಾರ ಮಾಡಿದೆ. ಈ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಅನಿಸಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತಿಷ್ಟು ವಿಡಿಯೋಗಳಿಗಾಗಿ ನಮ್ಮ RJ Studio ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಜೈ ಹಿಂದ್.